ತಾಯಿ ಬಾ ತಾಯಿ, ಬೈಲಿ ಬೈಲಿ. ಓಹೋ, ಏನ್ ಕಳಕ, ಏನಿದು ಬೆಳ ಬೆಳಗಿನೇ? ತಕಕ ತಕೋ ಹೂವ ತಕೋ, ಮುಡಿಕೋ, ಫೋಟೋ ಕಿಟ್ಟು ಮಡ್ಸಕಾಯ್ತವೆ. ಅಯ್ಯೋ ಅಲ್ಲಕನವ, ಏನ್ ಇತ್ಲೆ ಯಾರು ಒಂದು ಕುಯ್ಕೊಬಿಟ್ರೆ ಸಾಕು. ಏನು ಆ ಪಾಟಿ ಬೈತಿದ್ದೆ, ಈಗ ನೀನೇ ಎಲ್ಲರಿಗೂ ಕೊಡ್ತಾ ಕೂತಿದ್ಯಲ್ಲ ಹೂವ. ಅಯ್ಯೋ, ಇನ್ನು ಯಾವತ್ತೂ ಬೈಯೋದು ಬೇಡ ಅಂತ ಕನಕ. ಅದಕ್ಕೆ ಚುನಾವಣೆಲಿ ನಂದು ಹೂವಿನ ಗುರ್ತು ಎಲ್ರಿಗೂ ಗೊತ್ತಾಲಿ ಅಂದ್ಬಿಟ್ಟು ಗ್ಯಾಪದಲ್ಲಿ ಇಟ್ಕೊಳ್ಳಿ ಅಂದ್ಬಿಟ್ಟು ಹೂ ಕೊಡ್ತೇವೆ ಕನಕ. ಇನ್ನು ಗೆದ್ರೆ ಅಕ್ಕ ನಾನು ನಿಜವಾಗ್ಲೂ ನಾನು ನಮ್ಮ ಮನೆ ತಾವಿರೋ ಊರೆಲ್ಲ ಕುಯ್ಕೋವಲಿ, ನಾನು ಒಂದು ದಿವಸ ಒಂದು ಮಾತು ಬೈಯಕ್ಕಿಲ್ಲ ನಾನು. ಬನ್ನಿ ಕುಯ್ಕೊಳ್ಳಿ, ಬೇಕಾದ್ರೆ ಈ ಹೂನಾರ ತಕೋ, ಇಲ್ಲ ಹಿತ್ಲಲ್ಲಿ ಯಾವ ಬೇಕಾದ್ರೆ ಕುಯ್ಕೋ, ಹೋಗಕ್ಕ ಕುಯ್ಕೋ. ಅಯ್ಯೋ ಬೇಡ ಕಣವ, ಯಾಕೆ ನಮ್ಮ ಮನೆ ತಾವಿಲ್ಲ ಹೂಗಳು ಕುಯ್ಕೋತೀವಿ ಅಂದ್ರೆ ನಮ್ಮ ಮನೆ ತಾವು ಹಿತ್ಲ ಕನಕ, ಹಿತ್ಲಲ್ಲಿ ಬೇಕಾದಂಗೆ ಬೆಳ್ತೀವಿ ನಾನುವೇ. ಬೇಡ ಬೇಡ ಹೂವು. ಅಯ್ಯೋ ಸಿಕ್ಕಿಲಾಕ, ದಯವಿಟ್ಟು ನಿಮ್ಮ ಅಮೂಲ್ಯವಾದ ಮತವ ನಮಗೆ ನೀಡಿ ನಮ್ಮನ್ನ ಜಯಿಸಿಲ್ರಾಗಿ ಮಾಡ್ಕೊಡ್ಬೇಕು ಅಂತ ಈ ಮುಖಾಂತರ ನಿಮ್ಗೆ ಬೇಡ್ಕತೀನಿ ಕನಕ. ಅಯ್ಯೋ ಇಲ್ಲ ಕದ್ ಬಿಡಕ, ಇಲ್ಲ ಕದ್ ಬಿಡು. ನೀನು ಇವತ್ತು ಹೂ ಕೊಟ್ಬಿಟ್ರೆ ಹಳೆದೆಲ್ಲ ಮರ್ತೋಯ್ತಾ? ಏನಿಲ್ಲ ಎಂತಿಲ್ಲ, ಸುತ್ತಮುತ್ತಲವ್ರ ಮನೆಯವ್ರಿಗೆಲ್ಲ ನಿದ್ದೆ ಕೊಡ್ದಾನೆ ಬಳ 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 ಬಳನೆ ಬೊಗಳ್ತಿದ್ದೆ ಹೊತ್ತಿಗೆ ಎದ್ದಿ ಅದು ಮರೆಯಕ್ಕಾಗದ. ಮನ್ಸನ್ಗೆ ಬದಲಾವಣೆ ಮನೆ ಹಾಕಕ್ಕೆ ಒಂಚೂರ್ನಾರೇ ಅವಕಾಶ ಮಾಡ್ಕೊಡ್ಬೇಕು, ಹಿಂಗೆ ಆಡ್ಬೇಡ್ದು ಯಾರೇ ಆದ್ರೂ. ಅದೇ ಕ್ರವ ನಾನು ಏನು ಮಾಡ್ಬಾರ್ದು ತಪ್ಪು ಮಾಡೀನಿ ಅಂತ ಎಲ್ಲರೂ ಹಿಂಗೆ ಅಂದಿರಿ ನೀವು. ದಯವಿಟ್ಟು ಕಣ್ರವ, ಇದು ಒಂದ್ಸತಿ ಕೈ ಬಿಡಬೇಡಿ, ನಾನುವೇ ಮಾಡಿ ಖರ್ಚ ಸುಸ್ತಾಗೋಗಿನಿ. ಇದು ಒಂದ್ಸತಿ ನನಗೆ ಅವಕಾಶ ಮಾಡ್ಕೊಡ್ಬೇಕು. ಹೂವಿನ ಗುರ್ತು ನಂದು ಹಾಕ್ಬಿಡಿ. ಆ ನೋಡಕ್ಕಾಯ್ತದ ಬಿಡಿ, ನೋಡಕ್ಕಾಯ್ತದ ಗಿಡಕ್ಕಾಯ್ತದೆ ಅನ್ಬೇಡಿ. ಹಾಂ ಆಯ್ತಾ, ತಕೊಳ್ಳಿ ಕಕ್ಕ, ತಗೊಂಡೋಗು ಹೂವ ಮಡ್ಸು ಫೋಟೋಕ್ಕೆ. ಹೋಗಕ್ಕ ನನ್ನ ಹೆಸರು ಹೇಳಿ ಹೂ ಮಡ್ಸೋಗು. ನಾನ್ಯಾಕೆ ನಿನ್ನ ಹೆಸರು ಹೇಳಿ ಮಡ್ಸಾನೆ? ಕುಯ್ಕೊಂಡಿತ್ತಿಲ್ಲ ಏನಿಲ್ಲ, ಸುಮ್ ಸುಮ್ಮನೆ ಬೈಸ್ಕೊಂಡಿವಿ ಇಷ್ಟ ಆಗಲ್ದವ್ರು ಇರೋರೆಲ್ಲವ. ಈಗ ನೋಡಿದ್ರೆ ಹಿಂಗ ಆಡ್ತಾ ಇದೆಯಲ್ಲ ನೀನು. ನಾನು ಹೇಳಿಲ್ವಾ ಇನ್ನದೆಲ್ಲ ಮರ್ತ್ಬಿಟ್ಟು ಇನ್ಮೇಲೆ ಹೊಸಾಳಾಗದ ಅಂತ ಹೇಳಿದ ಮಾತನ್ನೇ ಕೇಳಕ್ಕಿವಲ್ಲಕ್ಕ ನೀನು. ಹೇಳ್ದಷ್ಟು ಯತ್ನೆ ಮಾಡ್ತೀಯ. ನನಗೆ ಹಂಗೆ ಹೊಸಾಳಾಗೋದು ಹಳೆ ಹಾಳಾಗೋದು ನಮ್ಗೆ ಗೊತ್ತಿಲ್ಲ ಕಣವ. ನಮ್ಗೆ ಗೊತ್ತಿರೋದು ನೀ ಸೀದಾ ಸಾದಾ ಮಾತ್ಗಳು ಅಷ್ಟೇ. ಸುಮ್ಮನೆ ಇರೋದು ಮಾತಾಡಬೇಕು. ನಾನು ಮಾತ್ರ ಜಯಕ್ಕಂಗೆ ಹಾಕ್ತೀನಿ ಅಂತ ಅಂದ್ಬಿಟ್ಟಿನಿ. ನಾನು ಹಾಕೋದು ಅವ್ರಿಗೆ. ಸುಮ್ಮನೆ ಯಾಕೆ ನಾನು ಮಾತಾಡ್ಸಿಯೇ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡಿಯೇ, ಹೋಗಿ ಮುಂದೆ ದಾರಿ ನೋಡು, ಯಾರನ್ನಾರು ಕೇಳೋಗು. ಅಯ್ಯೋ ನಾನು ನೋಡ್ತೀನಿ ಅಕ್ಕವ, ನಿಮ್ಮ ಜಯ್ಯಕ್ಕ ಗೆದ್ಬಿಟ್ಟು ಅದು ಯಾವ ಮಟ್ಟಿಗೆ ಅದೇನು ಊರಲ್ಲಿ ಕಾರ್ಯ ಕಟ್ನೆ ಮಾಡೋಳು, ಅದು ಎಷ್ಟು ಹಬ್ಬ ದಿನ ಮಾಡೋಳು ಅಂತ ನಾನುವೇ ನೋಡ್ತೀನಿ ಸುಮ್ಕಿರು. ಏನು ಓಸಿ ಚೆನ್ನಾಗಿ ಮಾಡೋಕ್ಕಿಲ್ಲ ಅವಳು. ಅಲ್ಲ ನಾನಾರೆಯ ಜನಗಳು ನೀ ಅನ್ಸ್ಕೊಳಕ್ಕಿಲ್ಲ. ಈ ಸ್ಕೂಲಲ್ಲಿ ಐಕ್ಳುಗಳಿಗೆಲ್ಲ ಬೈಲು ಪುಸ್ತಕ ಎಲ್ಲನೂ ಹಂಚಿವಿ ನಾನು. ಅಂಥದ್ರಲ್ಲಿ ಜನಗಳು ಈ ಥರ ಆಡ್ತಾರಲ್ಲ, ಐ ನೋಡ್ತೀನಿ. ನನಗೇನು ಗೆದ್ದೆ ಗೆಲ್ತೀನಿ ಅನ್ನೋ ನಂಬಿಕೆ ಅದೇ, ನನ್ನ ನಂಬಿಕೆನ ನನ್ಗೆ ಗೆಲ್ಲಿಸ್ತದೆ. ಅಕ್ಕ ನಿನ್ಯಾರು ಗೆಲ್ಬೇಡ ಅಂದಿದಾರು ಇರ್ಕೊಂಡ್ವ ನಾವು ಗೆಲ್ಬೇಡ ಕನಕ ಗೆಲ್ಬೇಡ ಕನಕ ಅಂತ ಇದಕ್ಕೆ ಗಾಡಿ ಯಾಕ ನೀನು? ಇದೊಳ್ಳೆ ಸರಿ ಆಯ್ತು ಕನಕ ನಿಂದು. ಗೆಲ್ಲೋ ಪುಣ್ಯಕಿತಿ ಈಗ ಓಟು ನಿಂತ್ಕೊಳ್ಳೋದು ಗೆಲ್ಲಕ್ತಾನೆ. ನೀನು ಪ್ರಯತ್ನ ಪಡೋದು ನೀನು ಪ್ರಯತ್ನ ಪಡುವ, ಅಕ್ಕ ಪ್ರಯತ್ನ ಪಡೋದು ಅಕ್ಕ ಪ್ರಯತ್ನ ಪಡ್ತದೆ. ಜನಗಳು ಯಾವ್ದು ಒಳ್ಳೇದು ಅನ್ಸ್ತದೆ ಗೆಲ್ಲಿಸ್ತಾರೆ. ನೀನ್ಯಾಕೆ ತಲೆಗೆಡ್ಸ್ಕೊಂಡು ನೀನು? ಯಾವ ತಲೆನೂ ಕೆಡ್ಸ್ಕೊಂಡಿಲ್ಲ, ಏನೂ ಇಲ್ಲ. ನಾನು ಗೆಲ್ತೀನಿ ಅನ್ನೋ ನಂಬಿಕೆ ನನ್ಗೆ ಅದಲ್ಲ, ನಾನ್ಯಾಕೆ ತಲೆಗೆಡ್ಸ್ಕೊಳ್ಳೋಣಕ? ಗೆಲ್ಲಕ್ಕಿಲ್ಲ ಅಂದ್ರೆ ಬೇಕಾದ್ರೆ ಏನಾದ್ರು ತಲೆಗೆಡ್ಸ್ಕೊಳಮ್ಮ. ಗೆದ್ದೆ ಗೆಲ್ತೀನಿ ಅನ್ನೋ ಭರವಸೆ ನನ್ಗೆ ಅದಲ್ಲ, ನಾನು ಯಾಕೆ ತಲೆಗೆಡ್ಸ್ಕೊಳ್ಳೋಣ? ಇದೊಳ್ಳೆ ಸರಿ ಆಯ್ತಪ್ಪ. ಅವೆಲ್ಲ ತಲೆಗೆಡ್ಸ್ಕೊಳ್ಳೋಂಥ ಸೀನ್ಗಳೆಲ್ಲ ಇಲ್ಲ ಕತೆ. ತಕೋ ಹೂವ ಹೋಗಿ ಮಡ್ಸೋಗು ಫೋಟೋಕ್ಕೆ. ಅಯ್ಯೋ ಬೇಡ ಕಣವ ಬೇಡ, ನಮ್ಮ ಹಿತ್ಲಲ್ಲವೇ. ಅಲ್ಲ ಇಂತೆ ಗುಲಾಬಿ ಹಾಕಿದೀಯ ನಿಮ್ಮ ಹಿತ್ಲಲ್ಲಿ? ಇವು ಪಾರಿಂಗಿಂದ ಗಿಡ ತಂದಿರ್ಬಿಟ್ಟು ನೆಟ್ಟಿದ್ ನಾನು ಗೊತ್ತಾ? ಎಷ್ಟು ಬಿರ್ನ ಬೆಳ್ಕಂದ ನೋಡಿ, ಎಷ್ಟು ಚೆನ್ನಾಗಿ ಊಟವೆ ಅಂದ್ಬಿಟ್ಟು ಹೂಗಳು ಹೊಸಿ ಚೆನ್ನಾಗಿದ್ದಾವೆ, ತಗೊಂಡೋಗಿ ಮಡ್ಸು. ಅಯ್ಯಯ್ಯೋ ದೇವರು, ಪಾರಿಂಗಿಂದ ಹೂ ತಂದಿರೋನೇ ಮಡ್ಸ್ಬೇಕು ಅಂತ ಏನು ಹೇಳಿಲ್ಲ. ಏನೋ ನಮ್ಮ ಮನೆ ಬಡ್ಸ್ತನ ತಕ್ಕನಾಗಿ ಯಾವ ಹೂ ಇರ್ತಾವ ಮಡ್ಸ್ಬಿಟ್ಟು ಪೂಜೆ ಮಾಡ್ತೀವಿ. ನಿನ್ ತಲೆಗೆಡ್ಸ್ಕೊಬೇಡ ನೀನು ಸುಮ್ಕಿರಕ. ಇದ್ರ ಮೇಲೆ ನಿನ್ನ ಇಷ್ಟ ಕಣವ, ನಾವೇನು ಹೇಳಂಗಿಲ್ಲ. ಇದ್ರ ಮೇಲೆ ನಾವೇನು ಹೇಳಂಗಿದ್ದದು?
ನೀವು ಹೇಳೋದು ಬೇಡ ಕೇಳೋದು ಬೇಡ, ಸುಮ್ಕೊ ಹೋಗಕ. ಹ್ಞೂ ಸರಿ ಬಿಡವ, ಆಯ್ತು ಸರಿ ಬಿಡು. ಮಾತಾಡಿ ಏನು ಉಪಯೋಗ ಇಲ್ಲ, ಸುಮ್ಮನೆ ಯಾಕೆ ಮಾತಾಡಬೇಕು? ಅಯ್ಯೋ ಅಯ್ಯೋ ಬಿಲ್ಲ ಅನ್ಕಿತಿ ಏನು ಜಯಕ್ಕನ್ ಗೆಲ್ಸ್ಬಿಟ್ಟು ಜಯಕ್ಕ ಕಿರೀಟ ಮಾಡಿಸ್ಕೊಡ್ತಾಳೆ ಇವಳಿಗೆ. ಥೂ ತಿರ್ಕೆ ಮುಂಡ್ಯಾರ, ಏನು ಬುದ್ಧಿ ಕಲ್ತಿದ್ರು ಕಣೆ ತಿರ್ಕೆ ಆಟ ಆಡ್ಕೊಂಡು ಹೋಗಿ ಹೋಗಿ ಗೆಲ್ತಾಳ ಅವಳು ಚಂದಾಗಿ. ಸೋತಿ ಸುಣ್ಣಾಗ್ಬಿಟ್ಟು ಬರ್ತಾಳಲ್ಲ, ಗಿನ್ಗುಟ್ ಬರೀವ್ರಿ ನೀವೇ. ಅಲ್ಲ ಯಾವ ಲೋಪರ್ ಮುಂಡರ್ವೆ ಬರೀ ಹಿಂಗೆ ಹೊಟ್ಟೆ ಉರಿ ಮಾಡ್ತಾರೆ ಕರ್ಬನ್ ಬುದ್ಧಿ. ನಾನು ಗೆಲ್ತೀನಿ ಅಂತ ಹೊಟ್ಟೆ ಉರಿ ಮಾಡ್ಕೊಂಡು ಮುಲ್ಕಿ ಮಗಿನ ಕುಂತವ್ರೆ. ಅಣ್ಣ ಅಣ್ಣ,
ಓಹೋ, ಏನು ಕಳಕ, ಏನು ನಿನ್ನ ಸ್ಟೈಲು?
ಅಯ್ಯೋ ಬಣ ಬಣ ಅಣ್ಣ, ಕ್ವಾ ಹೂವ
ಏ ನನಗೆ ಯಾಕವ್ವ ತಲೆಯಲ್ಲಿ ಕೂದಲೇ ಇಲ್ಲ, ನಾನೆಲ್ಲಿ ಮಾಡ್ಕೊಳ್ಳೋನೆ?
ತಕೊಂಡೋಗಿ ನಿಮ್ಮ ಮನೆಗೆ ಕೊಡೋಣ. ಫೋಟೋ ಕಾರು ಮಡಿಸ್ಲಿ, ನೀನು ಎರ್ತಿನಾರೆ ಮಡ್ಸ್ಕೊಳ್ಳಿ. ತಕೋ ತಕಣ ಹೂವ. ಅಯ್ಯೋ ಅಣ್ಣ, ಇಷ್ಟು ದಿವಸ ನಾನು ಹೂವು ಅದು ಇದು ಅಂದ್ಕೊಂಡು ಬೋಧಿ ಆಡಿ ಮಾಡ್ತೀನಿ ಅಣ್ಣ, ಅದು ಎಲ್ರಿಗೂ ಗೊತ್ತು ಆಯ್ತಾ. ಇನ್ಮೇಲೆ ನಾನು ಯಾರಿಗೂ ಬೈಯೋಕ್ಕೂ ಇಲ್ಲ ಆಡೋಕ್ಕೂ ಇಲ್ಲ ಅಣ್ಣ. ಇದೊಂದು ಸತಿ ದಯವಿಟ್ಟು ನಿಮ್ಮ ಅಮೂಲ್ಯವಾದ ಮತವ ನಮ್ಗೆ ನೀಡಿ ನಮ್ಮನ್ನ ಜೈಶೀಲರಾಗಿ ಮಾಡ್ಬೇಕಂತ ಈ ಮುಖಾಂತರ ಕೇಳ್ಕೊತೀನಿ ಕಣಣ್ಣ. ನಂದು ಹೂವಿನ ಗುರ್ತು ಕಣಣ್ಣ, ಗುಲಾಬಿ ಹೂವಿನ ಗುರ್ತು. ದಯವಿಟ್ಟು ನೀವು ನಿಮ್ಮ ಸಬ್ ಕುಟುಂಬ ಸಮೇತರಾಗಿ ಬಂದು ನೀವು ಮತಕಟ್ಟೆಗೆ ಬಂದು ನೀವು ನಮಗೆ ಓಟ್ ಹಾಕಿ ನಮ್ಮನ್ನ ಜಯಶೀಲರಾಗಿ ಮಾಡ್ಕೊಡ್ಬೇಕು ಅಂದ್ಬಿಟ್ಟು ನಾನು ಈ ಮುಖ್ಯನ ನಿಮ್ಮನ್ನ ಬೇಡ್ಕೊತೀನಿ ಕಣಣ್ಣ.
ನೋಡ್ಕಳಿ, ಅಷ್ಟೊಂದು ಟೆನ್ಷನ್ ತಗೊಳಕ್ಕೆ ಹೋಗ್ಬೇಡ ಆಯಿತಾ. ನಾವು ಆಲೆಯ ಜಯಕ್ಕಂಗೆ ಅಂತ ಫಿಕ್ಸ್ ಆಗ್ಬಿಟ್ಟಿವಿ.
ಅದೇ ಕಣ, ಅದೇ ಕಂಗಂದಿಯೇ ಸರಿ ಕಂದ್ಬಿಡು ನೀನುವೆ. ಅಲ್ಲ ನಾವು ನಾನು ನಿಂತ್ಕೊಂಡ್ರೆ ಬೇಡ ಅಂದಿದ್ದ, ಜಯಕ್ಕೆ ನಿಂತ್ಕೋಬೇಕು, ಅವಳೆ ಗೆಲ್ಬೇಕಾ, ನಾನು ಗೆಲ್ಸು, ಇದೊಂದ್ಸತಿ ಅವಕಾಶ ಮಾಡ್ಕೊಡ್ರಣ. ಅದೇ ಕಣ ಎಲ್ಲವ ಅವಳು ಅವಳು ಅಂತೀರಿ, ಏನೋ ಅವಳೇನು ದುಡ್ಡು ಕೊಡ್ತಾ ಇದ್ದಾಳ?
ನೋಡ್ಕಳಮ್ಮ, ನಿನ್ನ ದುಡ್ಡು ಬೇಡ, ನಮ್ಗೆ ಏನೂ ಬೇಡ. ಏನಪ್ಪ ಅಂದರೆ ಬರೀ ನಾವು ತಿರುಗಾಡಾಗ ನಮ್ಮ ಅಕ್ಕ ಜಗಲಿ ಮೇಲೆ ಕೂತ್ಕೊಂಡು ಎಷ್ಟು ಪಿರುತಿಂದ ಮಾತಾಡ್ಸ್ತಿತ್ತು. ಈತ ತಿರ್ಗಾಡಕ್ಕೆ ಅಂತ ಬಂದ್ಬಿಟ್ರೆ ಪಾಪ ಅಡ್ಡಾಕಬಿಡೋದು, ಕಾಫಿ ಕುಡಿಯೋ ಗಂಟವ ಕಳಿಸ್ದಂಗೆ. ರಾಮಣ್ಣು ಅಷ್ಟೇ ಭಾಳ ನಿಯತ್ತನ್ ಮನ್ಸ ಅಂತರ್ಗಾಗ್ತಾನೆ ನಿನ್ಗಾಕರ.
ಅಲ್ಲ ಕಣಣ್ಣ, ಸುಮ್ಕರೆ ಆಗ್ತೀನಿ ಅಂತ ಹೇಳಕ್ಕಾಯ್ತಿಲ್ವಾ? ಹಿಂಗೆ ಮಕ್ಕಳ ಮೇಲೆ ಹೊಡ್ದಂಗೆ ಹಿಂಗೆ ಹೇಳ್ತೀಯಲ್ಲ ನೀನು.
ನೋಡವ, ನಮಗೆ ಹಿಂದೊಂದು ಮುಂದೊಂದು ನಮಗೆ ಬರೋಕಿಲ್ಲ, ನಮಗೆ ಬರೋದೇ ಹಿಂಗೆ, ನಾವು ಮಾತಾಡೋದೇ ಹಿಂಗೆ. ಅದರಲ್ಲಿ ಏನು ಬದಲಾವಣೆ ಮಾಡ್ಕೊಳಕ್ಕಾಗದವ ಹೇಳಿ ನೀನೇ?
ಅಯ್ಯೋ ಅಯ್ಯೋ ಅಯ್ಯೋ, ಏನು ಬದಲಾವಣೆ ಮಾಡ್ಕೊಳ್ಳೋದು ಬೇಡ, ನೀನು ಬದಲಾವಣೆ ಮಾಡ್ಕೊಂತ ನಾನು ಹೇಳಿಲ್ಲ, ಹೋಗು.
ಅಲ್ಲ ಕರೆ ಹೋಗೋಣ ಕರೆದ್ಬಿಟ್ಟು ಏನು ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಆ
ನಾನೇನಾರು ಅನ್ನ ಹೋಗೋಣ, ನಾನೇನಾರು ಅನ್ಗಿನ್ನ ಸುಮ್ಮನೆ ಮಾತಾಡ್ಬೇಡ ನೀನು.
ಮತ್ತು ಬೊಗಳ್ತಾರಲ್ಲ ನೀನೇ ತಾನೇ ನಾಯಿ ಬೊಗ್ಳಂಗೆ.
ನಾನೇನು ಬೊಗಳ್ದೆ, ಇದೊಳ್ಳೆ ಸರಿ ಆಯ್ತು.
ಅಲ್ಲ ಬೀದಿರೋಗನ್ ಕರೆದ್ಬಿಟ್ಟು ಜಗಳಕ್ಕೆ ಬೀಳ್ತೀರ ನೀನು? ಆ ನೀನು ಈಗ ಹಿಂಗೆ ಏನು ಚುನಾವಣೆಯಲ್ಲಿ ಗೆದ್ಬಿಟ್ರಂತೂ ನೀನು ಹಿಡಿಯೋಕ್ಕೆ ಸರ್ಪಣಿ ಗಿರ್ಪಣಿ ತರಬೇಕಾಯ್ತದ ಆಮೇಲೆ ಅಷ್ಟೇ. ಹೋಗೋಗು, ನಿನ್ ಗೆದ್ದಂಗಾಯ್ತಾ? ಸುಮ್ಮನೆ ಹೋಗಿ ಅರ್ಜಿ ವಾಪಸ್ ತಗೊಂಡು ಅವ ಅಕ್ಕನ ವಿರೋಧವಾಗಿ ಗೆಲ್ಸು.
ಇಟ್ಟು ಬಂದದೆ ನೀನು ಹೇಳ್ದಲ್ಲ, ನೀನು ಹೇಳ್ದಕ್ಷಣ ಈಗ ಹೋಯ್ತಿದೆ ಅರ್ಜಿ ವಾಪಸ್ ತಗೊಳಕ್ಕೆ. ಹೋಗೋಗು.
ನಿನ್ ಕುಟ್ ಮಾತಾಡಕ್ಕೆ ಬಂದಲ್ಲ, ನನಗೆ ಬುದ್ಧಿ ಇಲ್ಲ.
ಅಲ್ಲ ಏನು ಇವ್ನ ಸಮಾಚಾರ? ಇಲ್ಲ ಅವಳಿಗೂ ಇವನಿಗೂ ಸಂಬಂಧ ಇರ್ಬೇಕು, ಅದಕ್ಕೆ ಹಿಂಗೆ ಆಡ್ತಾವನೆ ಮಗ. ರಾಕೇಶ ಬಪ್ಪಲಿ ಬೈಲಿ ಬೈಲಿ.
ಓ ಕಳಮರು ಏನಿದು?
ಯಾಕಪ್ಪ ಕಣ್ಕಣಕ್ಕಿಲ್ವಾ ಏನಿದು ಅಂತ ಕೇಳ್ತಾ ಇದ್ದಿಲ್ಲ? ಹೂವು ಕಣಪ್ಪ, ಹೂವು ನಮ್ಮ ಹಿತ್ಲಲ್ಲಿ ಬೆಳ್ತಿರೋವು. ತಕೋ, ನೀನು ಎತ್ತಿಗೆ ಕೊಟ್ಬಿಡು. ಕೊಟ್ಬಿಟ್ಟು ಕಾಳಮ್ಮ ಕೊಡ್ತು ಅಂದ್ಬಿಟ್ಟು ದಯವಿಟ್ಟು ಕಣ್ರಪ್ಪ, ನಿಮ್ಗೆ ತಲುಪಬೇಕಾಗಿರೋ ತಲುಪ್ತದೆ ಆಯಿತಾ. ದಯವಿಟ್ಟು ನನಗೆ ಈ ಸತಿ ನೀವು ಅವಕಾಶ ಮಾಡಿಕೊಡ್ಬೇಕು ಕಣ್ರಪ್ಪ. ನನ್ನ ಜಯಶೀಲರಾಗಿ ಮಾಡಿ ನೀವು ನನಗೆ ಏನೋ ನಮ್ಮ ಗ್ರಾಮದ ಅಭಿವೃದ್ಧಿಗೆ ಸ ನಾನು ಒಂದೇನೋ ಒಂದು ಹಳ್ಳಿಲಿ ಸೇವೆ ಮಾಡೋಕ್ಕೆ ನಂಗೆ ದಯವಿಟ್ಟು ನೀವೆಲ್ಲರೂ ಅವಕಾಶ ಮಾಡಿಕೊಡ್ಬೇಕಾಗಿ ಈ ಮುಖಾಂತರ ಕೇಳ್ಕೊತೀನಿ.
ಏ ಮಾಡಕ್ಕಾಯ್ತದೆ ಬಿಡು ಕಳಮ್ಮ, ತಲೆಗೆಡ್ಸ್ಕೊಬೇಡ. ಈ ಬಾರಿ ಗೆದ್ರೆ ನೀನೇ ಕತ್ ಗೆಲ್ಲೋದು ಬಿಡು.
ಅಯ್ಯೋ ನಿನ್ನ ಬಾಯಿಗೆ ಮೂರು ಕೆ ಜಿ ಸಕ್ಕರೆ ತುಂಬ ನೀನು ಒಬ್ಬನೇ ಕಣಪ್ಪ ಹಂಗಂದಿದ್ದು ಇದೊಂದು ಮಾತಾ. ನಿಜವಾಗ್ಲೂ ಕಣ್ಮಗ, ನಿಜವಾಗ್ಲೂ ಯಾರು ಅಂದಿಲ್ಲ ನನಗೆ. ಇದೊಂದು ಮಾತಂದಲ್ಲ ನಂಗೆ ಭಾಳ ಸಂತೋಷ ಆಗೋಯ್ತು ಕಣಪ್ಪ. ಇದೊಂದು ಮಾತು ನನಗೆ ಬೇಕಾಗಿದ್ದು, ಯಾರು ಹಂಗೆ ಅಂದಿಲ್ಲ ಕಣ್ಮಗ. ಎಲ್ರೂ ಬರೀ ಇಲ್ದೋದ್ನೆಯ, ಬರೀ ಜಯ ಗೆಲ್ತಾಳೆ ಜಯ ಗೆಲ್ತಾಳೆ ಅನ್ಕೊಂಡು ಅವಳ ಮ್ಯಾಕೆ ಹೇಳಿದ್ರು ಹೊರ್ತು ನೀನು ಗೆಲ್ತಿ ಅಂತ ಒಬ್ರು ಬಾಯಲು ಬರ್ಲಿಲ್ಲ ಓಪನ್ ಮಾಡಿ ಮಕ್ಳು ಬಾಯಲಿ. ನೀನು ಮಾತ್ರ ಗೆಲ್ತೀನಿ ಅಂತ ಅಂದಲ್ಲ ಬಿಡು ಮಗ, ಸಂತೋಷ ಆಯಿತು.
ಅಲ್ಲ ಕಣಮ್ಮ, ಆ ಪಾಟಿ ದುಡ್ಡು ಅಂತ ಕೂತಿದೀಯ ನೀನು? ನೀನು ಗೆಲ್ದ ನಿನ್ನ ಯಾರಮ್ಮ ಗೆದ್ದರು? ಅವರು ಏನಂತ ಹಂಚ್ತಾ ಕೂತಿದ್ದಾರೆ? ಏನು ಇಲ್ಲಕ್ಕ ಸುಮ್ಕಿರು.
ಅದಕ್ಕೆ ಕಣಪ್ಪ ಒಟ್ಟು ನಾನು ಗೆಲ್ತೀನಿ ಅಲ್ಲ ಮಗ.
ನೋಡ್ಕಳಮ್ಮ, ಜಯಕ್ಕನ್ ವಿರೋಧವಾಗಿ ನೀನು ಗೆಲ್ಲೇಬೇಕು. ಅವರು ದುಡ್ಡು ಖರ್ಚು ಮಾಡ್ದಾನೆ ಗೆದ್ರು ಅಂದ್ರೂ ನೀನು ಖರ್ಚಾರು ಮಾಡಿ ಗೆಲ್ಲೇಬೇಕು ನೀನು. ಇಲ್ಲಾಂದ್ರೂ ಮಾತ್ರವ ನಿಜಕ್ಕೂ ನಿನಗೆ ವ್ಯಾಲ್ಯೂ ಬರೋಕಿಲ್ಲ, ಹೇಳ್ತೀನಿ ಕೇಳ್ಕೊಬಿಡು.
ಅಯ್ಯೋ ಅದಕ್ಕೆ ಕಣ್ಮಗ, ನಾನುವೇ ಬಟ್ಟೆ ಆಡ್ತಿರೋದು, ಹುಸಿ ಬಟ್ಟೆ ಆಡ್ತಿದ್ದಾನೆ ನಾನು, ಅದಕ್ಕೆ ಹುಸಿ ಬಟ್ಟೆ ಆಡ್ತಿದ್ದಾನಪ್ಪ. ಹೆಂಗೋ ದೇವ್ರ ದಯದಿಂದ ಹೆಂಗೋ ಒಂದು ಒಳ್ಳೇದಾಗ್ಬಿಡ್ಲಿ ಗೆದ್ಬಿಡ್ಲಿ ಅಂತ ಎಷ್ಟಾರ ಖರ್ಚಾಗಲಿ ಕಣ್ಮಗ. ಅದಕ್ಕೆ ನಾನು ಇರೋ ಪರ ಎಲ್ಲ ಕಳ್ಕೊಳ್ಳೋದಲ್ಲಿ ನಾನು ಮಾತ್ರ ಈ ಸತಿ ಗೆಲ್ಲನೇಬೇಕು ಅಂತ ತೀರ್ಮಾನ ಮಾಡ್ಕೊಂಡಿವಿ.
ಸರಿ ಬಿಡು ಕಳಮ್ಮ, ಒಳ್ಳೆ ತೀರ್ಮಾನ ಮಾಡ್ಕೊಂಡಿದ್ದಿ ಕತೆ. ಸುಮ್ಕಿರು, ನೀನು ಗೆದ್ದೆ ಗೆಲ್ತೀಯ, ನೀನೇನು ತಲೆಗೆಡ್ಸ್ಕೊಬೇಡ, ಆರಾಮಾಗಿರು. ಯಾಕೆ ತಲೆಗೆಡ್ಸ್ಕೊಂಡಿಯ ನೀನು?
ನೀನು ಒಂಚೂರು ಓಡಾಡಪ್ಪ, ನಿನ್ಗೊಂದಿಷ್ಟು ಕೊಡ್ತೀನಿ.
ಅದಕ್ಕೆ ಬಂದೆ ಕಳಮ, ಒಂದು ಹತ್ತು ಲಕ್ಷ ದುಡ್ಡು ಬೇಕಾಗಿತ್ತಲ್ಲ, ಬೇಕಾದ್ರೆ ಎಲೆಕ್ಷನ್ ಎಲ್ಲ ಮುಗಿದ್ಮೇಲೆ ಕೊಡ್ತೀನಿ.
ಅಯ್ಯೋ ಕಾಸು ವಾಪಸ್ ಕೊಡು ಅಂದ ನಾನು, ಇಸ್ಕ ಹೋಗು, ಕೊಟ್ರೆ ಕೊಡು, ಕೊಡ್ದಾರಿಲ್ಲ. ನೀನು ಒಟ್ಟಿಗೆ ಎಲೆಕ್ಷನಲ್ಲಿ ಎಲ್ಲರಿಗೂ ಓಟ್ ಹಾಕ್ಬೇಕು ಅಂದ್ಬಿಟ್ಟು ಹೇಳ್ಬೇಕು.
ಬುಡ್ಕಳಮ್ಮ, ನೀ ತಲೆಗೆಡ್ಸ್ಕೊಬೇಡ. ನಮ್ಮ ಒಟಾರದಲ್ಲಿ ನೂರೈವತ್ತು ಓಟವೆ ಬರೀ. ನಮ್ಮ ಒಟಾರದವರು ಓಟ್ ಹಾಕೋರು ಸಾಕು ನಿನಗೆ, ನೀನು ಗೆದ್ದಂಗೆ.
ಹೆಂಗೋ ಕಣಪ್ಪ ನಿನ್ನ ಬಾಯಾರಿಕೆಯಿಂದ ಅಷ್ಟು ಆಗ್ಬಿಟ್ರೆ ಸಾಕು ದೇವ್ರದಿಂದವ.
ನೀನು ಯಾಕೆ ತಲೆಗೆಡ್ಸ್ಕೊಂಡು ಸುಮ್ಕಿರ್ಕಳಮ್ಮ, ಗೆಲ್ಲದೆ ನೀನು ಕತೆ, ತಲೆಗೆಡ್ಸ್ಕೊಬೇಡ.
ಸರಿ ಕಣಪ್ಪ ಆಯಿತು, ಆ ಭಗವಂತನ ದಯೆಯಿಂದ ಏನೋ ಒಂದು ಒಳ್ಳೇದಾಗಲಿ.
ನೀನು ತಲೆಗೆಡ್ಸ್ಕೊಬೇಡ ಕಣಮ್ಮ, ಸರಿಯಾ?
ಹ್ಞೂ ಆಯಿತು ಕಣಪ್ಪ, ನೀವೆಲ್ಲ ಇದ್ರಲ್ಲಿ ನಾನೇ ಕಲ್ಗೆಡ್ಸ್ಕೊಳ್ಳನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.